ಬಂಧುಗಳೇ, ಅಲ್ಲಿ ಡೋಳು ಬಾರಿಸಿದ್ರೆ ನಮ್ಮೆಲ್ಲರ ಕರತಾಡನ ಕೂಡ ಸೇರ್ಕೋಬೇಕು. ಇದೀಗ ವೇದಿಕೆ ಮೇಲಿದ್ದ ಗಣ್ಯರಿಂದ ಡೊಳ್ಳು ಬಾರಿಸುವ ಮುಖೇನ ಉದ್ಘಾಟನೆ. ನಾವೆಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ಅಮೃತರಾಜ್ ಅವರು ಕೂಡ ದಯವಿಟ್ಟು ಸೇರ್ಕೋಬೇಕಾಗಿ ವಿನಂತಿ ಉದ್ಘಾಟನೆಗೆ. ಎಸ್, ಧನ್ಯವಾದಗಳು ಎಲ್ಲ ಅತಿಥಿ ಗಣ್ಯರಿಗೆ. ದಯವಿಟ್ಟು ಆಸೀನರಾಗಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಡೊಳ್ಳು ಕಲಾವಿದರು ದಯವಿಟ್ಟು ಎಲ್ಲರೂ ಕೂಡ ಆಸೀನರಾಗಬೇಕು ವಿನಂತಿ ಮಾಡ್ಕೊತಾ, ಬಂಧುಗಳೇ, ಈಗಾಗಲೇ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕರ್ನಾಟಕ ರಾಜ್ಯೋತ್ಸವ, ಕಾಶಿಯಲ್ಲಿ ಹರಿದ್ವಾರದಲ್ಲಿ ರಾಷ್ಟ್ರೀಯ ಮಟ್ಟದ ಕರ್ನಾಟಕ ರಾಜ್ಯೋತ್ಸವ, ಹಾಗೆ ಎಲ್ಲ ಕಾರ್ಯಕ್ರಮವನ್ನು ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸುವಂತವರು ಈ ಕಾರ್ಯಕ್ರಮದ ರೂವಾರಿಗಳು. ಕಳೆದ 6 ತಿಂಗಳಿಂದ ಈ ಕಾರ್ಯಕ್ರಮಕ್ಕೆ ಸತತವಾಗಿ ಪರಿಶ್ರಮ ಪಟ್ಟಿದ್ದಾರೆ. ಹಾಗೆ ಅನೇಕ ಬಾರಿ ಜಮ್ಮು ಕಾಶ್ಮೀರಕ್ಕೆ ಭೇಟಿ ಕೊಟ್ಟು ಎಲ್ಲ ವ್ಯವಸ್ಥೆಗಳನ್ನ ಚೆನ್ನಾಗಿ ಮಾಡಿದ್ದಾರೆ. ಪ್ರೀತಿಯಿಂದ ಸ್ವಾಗತಿಸಿ ಈ ಕಾರ್ಯಕ್ರಮದ ರೂವಾರಿಗಳು, ಸಂಘದ ಅಧ್ಯಕ್ಷರು ಶ್ರೀ ಎ ಅಮೃತರಾಜ್ ಅವರು ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗಳಿಗಾಗಿ.
ಎಲ್ರಿಗೂ ನಮಸ್ಕಾರ, ಶುಭ ಸಂಜೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪಾಲಿಕೆಗಳ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಇವತ್ತೊಂದು ಐತಿಹಾಸಿಕ ದಿಟ್ಟ ನಿಲುವು ಈ ವೇದಿಕೆನೇ ಸಾಕ್ಷಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಬಹುಶಃ ಇದೇ ವರ್ಷ Pahalgamನಲ್ಲಿ ನಡೆದಂಥ ಘಟನೆ ನಮಗೆ ಇಲ್ಲಿಗೆ ಬರೋದಕ್ಕೆ ಕಾರಣವಾಯಿತು. ಆ ಕಿಚ್ಚು ಕನ್ನಡಿಗರಿಗೆ ರೊಚ್ಚಿಗೆ ಬರಿಸ್ತು. ಈ ದಿನ ಇಡೀ ಮಹಾನಗರ ಪಾಲಿಕೆ ಅಧಿಕಾರಿ ನೌಕರರು ಮತ್ತು ಬಂಧು ಮಿತ್ರರು ಮತ್ತು ಎಲ್ಲ ಮಾಧ್ಯಮ ಮಿತ್ರರು ಸಹ ಈ ವೇದಿಕೆಯಲ್ಲಿ ಅದ್ಧೂರಿಯಾದಂತಹ ಅರ್ಥಪೂರ್ಣವಾದಂತಹ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮನ ಹಮ್ಮಿಕೊಳ್ಳೋದಕ್ಕೆ ಅವಕಾಶ ಆಯಿತು ಅಂತ ತಮಗೆಲ್ರಿಗೂ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಬಹುಶಃ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಈ ಹಿಂದೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಇತ್ತು, ಮುಂಚೆ ಮಹಾನಗರ ಪಾಲಿಕೆ. ನಾವು ಪ್ರಾರಂಭ ಮಾಡಿದ್ದು ವಾರಣಾಸಿಯ ಕಾಶಿಯ ಗಂಗಾ ನದಿ ತೀರದಲ್ಲಿ ಬಹುಶಃ 1400ಕ್ಕೂ ಮೇಲ್ಪಟ್ಟು ಅಧಿಕಾರಿ ನೌಕರು ಮತ್ತು ಅವರ ಬಂಧು ಮಿತ್ರರನ್ನ ಜೊತೆಯಲ್ಲಿ ಗಂಗಾ ನದಿ ತೀರದಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಮಾಡಿ ಕಾಶಿ ವಿಶ್ವನಾಥನ ಒಂದು ಆಶೀರ್ವಾದದಿಂದ ಬಹಳ ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ಕರ್ನಾಟಕ ರಾಜ್ಯೋತ್ಸವನ ಪ್ರಪ್ರಥಮ ಬಾರಿಗೆ ವಾರಣಾಸಿಯ ಗಂಗಾ ನದಿ ತೀರದಲ್ಲಿ ಹಮ್ಮಿಕೊಂಡು ಐತಿಹಾಸಿಕವಾಗಿ ಕಾರ್ಯಕ್ರಮ ಯಶಸ್ವಿ ಆಯಿತು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಎರಡನೇದಾಗಿ ತಮಗೆಲ್ಲ ಗೊತ್ತಿದೆ, ನೇಪಾಳಿನ ಪಶುಪತಿನಾಥನ ಸನ್ನಿಧಿಯಲ್ಲಿ ಎರಡನೇ ಬಾರಿಗೆ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡಿ ಆ ಒಂದು ಕಾರ್ಯಕ್ರಮದಲ್ಲಿ ಮೈಸೂರು ಮಹಾರಾಜರು ಅಂದು ಮಹಾರಾಜರಾದರು. ಅವರು ನೇಪಾಳಿನ ಪಶುಪತಿನಾಥನ ಸನ್ನಿಧಿಯಲ್ಲಿ ದರ್ಶನ ಆದ್ಮೇಲೆ ಸಂಸದರಾದ್ರು ಅಂತ ಸಹ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಅವರು ಮತ್ತು ನಮ್ಮ ಅನುರಾಧ ಭಟ್ ಮೇಡಮ್ ಅವರು ಸಹ ಆ ಒಂದು ವೇದಿಕೆಯಲ್ಲಿ ಇದ್ರು. ಮೂರನೇ ಬಾರಿ ಹರಿದ್ವಾರದ ಋಷಿಕೇಶಿ ಗಂಗಾ ನದಿ ತೀರದಲ್ಲಿ ಸಹ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ನೌಕರರು ಬಹಳ ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಮಾಡ್ಕೊಂಡ್ ಬರ್ತಾ ಇದೀವಿ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘ ಐತಿಹಾಸಿಕ ದಿಟ್ಟ ನಿಲುವುಗಳನ್ನ ತೆಗೆಯುತ್ತಾ ದೇಶ ವಿದೇಶದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮನ ಮಾಡಿ ನಾಡು ನುಡಿಗೆ ಕೀರ್ತಿ ತರುವಂತ ಕೆಲಸ ಮಾಡ್ತಾ ಇರೋದು ಅಂದ್ರೆ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀವಿ. ದೇಶ ವಿದೇಶದಲ್ಲಿ ಏನೋ ಪದ ಉಪಯೋಗಿಸಿದ್ರೆ ಅದು ಏಕೈಕ ಸಂಘ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘ, ಈಗ GBA ನೌಕರ ಸಂಘ ಅಂತ ಹೇಳೋದಕ್ಕೂ ಸಹ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಚ್ಛೆ ಪಡ್ತೀವಿ. ಬಹುಶಃ ನಾನು ಏಪ್ರಿಲ್ ತಿಂಗಳಲ್ಲಿ, ತಿಪ್ಪೆ ಸರ್ ಮುಂದೆ ಬನ್ನಿ, ಏಪ್ರಿಲ್ ತಿಂಗಳಲ್ಲಿ ಮೊದಲನೇ ಬಾರಿಗೆ ಅನುರಾಧ ಭಟ್ ಮೇಡಮ್ ಫೋನ್ ಮಾಡಿದೆ. ಮೇಡಮ್, Pahalgam ಲ್ಲಿ ನಾವು ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ. ಮೇಡಮ್ ಅವರು ಏನು ಹೇಳಿಲ್ಲ ಸರ್, ದಿನಾಂಕ ಹೇಳಿ ಅಂತ. ಕೆಲವರು ಆಶ್ಚರ್ಯ ಭಯದ ವಾತಾವರಣದಲ್ಲಿರ್ತಾರೆ. ಅಂತ ಮಹಿಳೆ ಭಾರತ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಒಂದು ಅಂತ ಗಾಯಕಿ ಪಡೆದಕ್ಕೆ ನಮ್ಮ ಕರ್ನಾಟಕದ ಪ್ರಜೆಗಳು ಧನ್ಯರಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾನು ಬಹಳ ಹೆಮ್ಮೆಯಿಂದ ನನ್ನ ಹರ್ಷನ ವ್ಯಕ್ತಪಡಿಸ್ತೇನೆ. ಮೇಡಮ್ ಏನು ಮಾತಾಡಿಲ್ಲ, ಹೌದಾ ಸರ್ ನಾನು ಬರ್ತೀನಿ ಭಾಗವಹಿಸ್ತೀವಿ ಅಷ್ಟೇ. ಇವತ್ತು ಬಂದಿದ್ದಾರೆ, ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ, ವೇದಿಕೆ ಸಾಕ್ಷಿ ತಾವೆಲ್ಲ ಅವರ ಒಂದು ಗಾಯನ ಅಂತ ಕೇಳಿದ್ದಾರೆ. ಎರಡನೇದಾಗಿ ಮಹಿಳೆ ನಮ್ಮ ಆರತಿ ಮೇಡಮ್ ಅವರು ದೂರದರ್ಶನ್ ಮುಖ್ಯಸ್ಥರು, ಸರಳ ಸಜ್ಜನ ವ್ಯಕ್ತಿ. ಅವರು ಕೇಳಿದೆ, ಅವರು ಏನು ಹೇಳಿಲ್ಲ. ವಿಶೇಷವಾಗಿ ಮಹಿಳೆಯರ ಮೊದಲು ಕೈ ಎತ್ತಿದ್ದು. ಆಮೇಲೆ ನಾವು ಒಂದು ಎಲ್ಲ ಕಡೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಸಂದೇಶ ರವಾನೆ ಮಾಡೋದು. ಅದರಲ್ಲಿ ಮೊದಲ ಹೆಸರು ಕೊಟ್ಟಿದ್ದು ಯಾರು ಅಂದ್ರೆ ಡಾಕ್ಟರ್ ಅನ್ಸೂಯ. ನಾನು ನಮ್ಮ ಆಪರೇಟರ್ ಕೇಳಿದೆ, ಯಾರ್ಯಾರಮ್ಮ ಹೆಸರು ಕೊಟ್ಟವ್ರೆ ಅಂದ್ರೆ ಮೊದಲೇ ಹೆಸರುಗಳು ಕೊಟ್ಟಿದ್ದೆ ಮಹಿಳೆಯರು. ಸುಮಾರು ಒಂದು 89 ಜನ ಮಹಿಳೆಯರ ಹೆಸರು ಆದ್ಮೇಲೆ ಪುರುಷರ ಹೆಸರು ಬಂದಿದೆ. ಅಂದ್ರೆ ದಿಟ್ಟ ಮಹಿಳೆಯರು ಅಂತಾನೆ ನಾವು ಅವ್ರು ಕರಿಬೇಕು. ಹಾಗಾಗಿ ಏನು ವೈದ್ಯರು ಬಂದಿದ್ದಾರೆ, ಅವರು ನನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ.